ಕೆ ಆರ್ ನಾರಾಯಣ ಅವರು ವಹಿಸ್ಕೊಳ್ಬೇಕು ಅಂತ ಹೇಳ್ಬಿಟ್ಟು ಅವ್ರನ್ನ ಕೋರ್ಕೊಳ್ತಾ ಈಗ ಸಭೆಯನ್ನು ಪ್ರಾರಂಭ ಮಾಡ್ತಾ ಇದ್ದೀವಿ. ದೇವರ ಪ್ರಾರ್ಥನೆ ಪ್ರೌಢಶಾಲಾ ವಿದ್ಯಾರ್ಥಿಗಳಿಂದ.
ಧೀಮಹಿ ಗುಣಶರೀರಾಯ ಗುಣಮಂಡಿತಾಯ ಗುಣೇಶಾನಾಯ ಧೀಮಹಿ ಗುಣಾತೀತಾಯ ಗುಣಾಧೀಶಾಯ ಗುಣಪ್ರವಿಷ್ಟಾಯ ಧೀಮಹಿ ಏಕದಂತಾಯ ವಕ್ರತುಂಡಾಯ ಗೌರೀತನಯಾಯ ಧೀಮಹಿ ಗಜೇಶಾನಾಯ ಬಾಲಚಂದ್ರಾಯ ಶ್ರೀಗಣೇಶಾಯ ಧೀಮಹಿ ಏಕದಂತಾಯ ವಕ್ರತುಂಡಾಯ ಗೌರೀತನಯಾಯ ಧೀಮಹಿ ಗಜೇಶಾನಾಯ ಬಾಲಚಂದ್ರಾಯ ಶ್ರೀಗಣೇಶಾಯ ಧೀಮಹಿ ಗಾನಚತುರಾಯ ಗಾನಪ್ರಾಣಾಯ ಗಾನಾಂತರಾತ್ಮನೇ ಗಾನೋಸ್ತುಕಾಯ ಗಾನಮತ್ತಾಯ ಗಾನು ಸುಖಮನಸೇ ಗುರುಪೂಜಿತಾಯ ಗುರುದೈವತಾಯ ಗುರುಕುಲಸ್ಥಾಯಿನೇ ಗುರುವಿಕ್ರಮಾಯ ಗುಹ್ಯಪ್ರವರಾಯ ಗುರವೇ ಗುರಗುರವೇ ಗುರುದೈತ್ಯವಲಕ್ಷೇತ್ರೆ ಗುರುದೈವ ಸದಾರಾಶಾಯ ಗುರುಪುತ್ರ ಪರಿತ್ರಾತ್ರೆ ಗುರುಪಾಖಂಡ ಖಂಡಕಾಯ ಗೀತಸಾರಾಯ ಗೀತತತ್ವಾಯ ಗೀತಗೋತ್ರಾಯ ಧೀಮಹಿ ಪ್ರದಾ ಧೀಮಹಿ ಗುಣಾತೀತಾಯ ಗುಣಾಧೀಶಾಯ ಗುಣಪ್ರವಿಷ್ಟಾಯ ಧೀಮಹಿ.
ಈಗ ನಮ್ಮ ಕೊಲದೇವಿ ಗ್ರಾಮದ ಹಾಲು ಉತ್ಪಾದಕರ ಮಹಾಸಭೆಯನ್ನ, ವಾರ್ಷಿಕ ಮಹಾಸಭೆಯನ್ನ ಹಮ್ಮಿಕೊಂಡಿದ್ದು, ಇದರ ಪ್ರಯುಕ್ತ ಈ ಒಂದು ಸಂಘದ ಅಧ್ಯಕ್ಷತೆ ವಹಿಸ್ತಕ್ಕಂಥ ನಮ್ಮ ಮ್ಯಾಣಣ್ಣವರೇ, ನಮ್ಮ ಮಂಜು ಅವರೇ, ಅದೇ ರೀತಿ ನಮ್ಮ ಮ್ಯಾನೇಜರ್ ಅವರೇ, ನಮ್ಮ ರಾಮಮೂರ್ತಿ ಅವರೇ, ನಮ್ಮ ಡಿ ಎಂ ಆದಂತ ಕಿರಣ್ ಸರ್ ಅವರೇ, ನಮ್ಮ ರವಿಯಣ್ಣವರೇ, ನಮ್ಮೆಲ್ಲ ಹಿತೈಷಿಗಳಾಗಿರ್ತಕ್ಕಂಥ ಊರಿನ ಎಲ್ಲ ಹಿರಿಯರೇ ಹಾಗೂ ಹಾಲು ಉತ್ಪಾದಕರು. ಎಷ್ಟು ಬರುತ್ತಪ್ಪ ಇದು? ಎಷ್ಟು ಎಷ್ಟು ಲೀಟರ್ ಬರುತ್ತೆ ನಿಮ್ ಬೆಳಿಗ್ಗೆ ಸಾಯಂಕಾಲ ನಿಮ್ಮದು? ಹಾಲು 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 ಎಷ್ಟು ಬೆಳಿಗ್ಗೆ ಸಾಯಂಕಾಲ? ಒಂದು ಕೋಟಿ ಖರೀದಿ, ಒಂದು ಕೋಟಿ ನಲವತ್ಮೂರು ಲಕ್ಷ. ಅಂದ್ರೆ ಲಾಭ ಪರವಾಗಿಲ್ಲ, ಚೆನ್ನಾಗಿ ಬಂದಿದೆ. ಸುಮಾರು ಹನ್ನೊಂದು ಕಾಲು ಲಕ್ಷ ಬಂದಿದೆ. ಅದರಲ್ಲಿ ಖರ್ಚು ಸ್ವಲ್ಪ ಜಾಸ್ತಿ ಆದಂಗೆ ಕಾಣ್ತಾ ಇದೆ. ಸುಮಾರು ಒಂದು ಏಳುವರೆ ಲಕ್ಷ ಖರ್ಚು ಬಂದಿದೆ. ಅಂದ್ರೆ ಅದರಲ್ಲಿ ಸಂಬಳನೇ ನಾಲ್ಕೂವರೆ ಲಕ್ಷ.
ಮುಂದಿನ ದಿನಗಳಲ್ಲಿ ನಿವ್ವಳ ಲಾಭ ಬಂದು ಮೂರು ಮುಕ್ಕಾಲು ಲಕ್ಷ, ಮೂರು ಲಕ್ಷ ಎಪ್ಪತ್ತೊಂದು ಸಾವಿರ. ಆದಷ್ಟು ಸ್ವಲ್ಪ ಖರ್ಚುಗಳು ಸ್ವಲ್ಪ ಕಡಿಮೆ ಮಾಡ್ಕೊಳ್ಳಿ. ಡೈರಿ ಚೆನ್ನಾಗಿದ್ರೆ ಊರಿನಲ್ಲಿರ್ತಕ್ಕಂಥ ಎಲ್ಲ ರೈತರು, ಸಣ್ಣ ರೈತರು ಎಲ್ಲರೂ ಚೆನ್ನಾಗಿರ್ತಾರೆ. ಡೈರಿ ಮುಚ್ಚೋದ್ರೆ ಲಾಸ್ ಆದ್ರೆ, ಮುಚ್ಚೋದ್ರೆಲ್ಲ ಲಾಸ್ ಆದ್ರೆ ನಾಳೆ ಇಲ್ಲಿ ಏನ್ ಸಿಬ್ಬಂದಿ ವರ್ಗದವ್ರು ಇರ್ತಾರೆ, ಮುಖ್ಯವಾಗಿ ಆಡಳಿತ ಮಂಡಳಿ ಮೇಲೆ ಬೀಳ್ತಾರೆ. ಇಂಥವ್ರು ಇದ್ರಪ್ಪ, ಇಂಥವ್ರ ಫೀಲ್ಡ್ ಅಲ್ಲಿ ಲಾಸ್ ಆಯ್ತು. ನಾವು ಆದ್ರೆ ಇರ್ತಕ್ಕಂಥ ಅಧ್ಯಕ್ಷರನ್ನ, ಕಾರ್ಯಕಾರಿ ಮಂಡಳಿನ ಏನಪ್ಪ ಇಂಥವ್ರು ಇದ್ರು ಹಿಂಗಾಯ್ತು ಅಂತಾರೆ. ಚೆನ್ನಾಗಾದ್ರೆ ಅವ್ರನ್ನೇ ಹೊಗಳ್ತಾರೆ. ಬಹುಶಃ ಚೆನ್ನಾಗಿದೆ ಈ ಈ ಒಂದು ಮಟ್ಟದಲ್ಲಿ, ಇದನ್ನು ಇನ್ನೂ ಹೆಚ್ಚಿನ ರೀತಿಯಲ್ಲಿ ಮುಂದುವರಿಸ್ಕೊಂಡೆ. ಮತ್ತೆ ನಾನು ಈ ಸಂದರ್ಭದಲ್ಲಿ ಒಂದು ಬಯಸ್ತೀನಿ, ನಮ್ಮ ನಾರಾಯಣನವರು ಗೆದ್ದ ಮೇಲೆ ನನಗೆ ಆ ಡೈರಿದು ಇವನಿಂದ ಸ್ವಲ್ಪ ರಿಪೇರಿ ಮಾಡ್ಕೊಡ್ಬೇಕು ಅಂತ ಹೇಳಿ, ಸರಿನಾ ಅಂತ ಹೇಳಿದ್ದೆ. ಅದ್ರ ನನ್ನ ಕಾರ್ಯ ನಾನು ಪೂರ್ತಿ ಮಾಡ್ತೀನಿ. ಇನ್ನೂ ಏನಾದ್ರು ಇದ್ರೆ ಮಾಡ್ಲಿಕ್ಕೆ ನಾನು ರೆಡಿ ಇದ್ದೀನಿ. ನಮ್ಮ ಒಕ್ಕೂಟದಿಂದ ಏನು ಬರ್ತದೋ, ಒಕ್ಕೂಟದಿಂದ ಏನು ಸವಲತ್ತುಗಳು ಬರುತ್ತೋ, ಕೊಲದೇವಿ ಅಂದ್ರೆ ನಮಗೂ ಪ್ರೀತಿನೇ. ಯಾಕಂದ್ರೆ ನಮ್ಮ ಪಂಚಾಯತಿ ನಮ್ಮ ಊರನ್ನೋ ರೀತಿಯಲ್ಲಿ ನಾವು ಭಾವನೆಯಲ್ಲಿ ಇರ್ತೀವಿ. ಏನ್ ಬೇಕಾದ್ರೂ ನಮ್ಮ ಡೈರಿಗೆ ಮಾಡೋದಕ್ಕೆ ನಾನು ರೆಡಿ ಇದ್ದೀನಿ ಅಂತ ಈ ಸಂದರ್ಭದಲ್ಲಿ ಬಯಸ್ತೀನಿ. ಮತ್ತೆ ಈಗಾಗಲೇ ಟ್ಯಾಂಕರ್ ಕಡಿಮೆ ಇದೆ. ಇಲ್ಲಿ ಟ್ಯಾಂಕ್ ಬ್ರದರ್ ಇನ್ನೂರು ಇದೆ, ಜಾಸ್ತಿ ಆದ್ರೆ ಕಷ್ಟ
ಹ್ಮ್ ಅಷ್ಟೇ ಮುನ್ನೂರು.
ಅಷ್ಟೇ.
ಇನ್ನೊಂದು ಇನ್ನೊಂದು
ಇಲ್ಲಿ ಚೇಂಜ್ ವ್ಯವಸ್ಥೆ ಐದು ಸಾವಿರಕ್ಕೆ.
ಐದು ಸಾವಿರ.
ನೋಡಿ,
ಕೊಡ್ಸ್ಬಿಡಿ.
ಮುಂದಿನ ದಿನಗಳಲ್ಲಿ ನೀವು ಹಾಲು ಹೆಚ್ಚಿಗೆ ಮಾಡ್ಕೊಳ್ಳಿ. ಐದು ಸಾವಿರ ಲೀಟರ್ ಮಾಡುವಂತ ಕೆಲಸ ಮಾಡ್ತೀನಿ. ಇದನ್ನ ಶಿಫ್ಟ್ ಮಾಡ್ಬಿಟ್ಟು ಇಲ್ಲಿ ಹೊಸದನ್ನು ಮಾಡುವಂತ ನಿಟ್ಟಿನಲ್ಲಿ ಕೆಲಸ ಮಾಡ್ತೀನಿ ಅಂತ ಹೇಳ್ತೀನಿ. ಅದೇ ರೀತಿಯಾಗಿ ಮುಖ್ಯವಾಗಿ ನೀವು ಹಾಲನ್ನ ಅಕ್ಕ ಅವ್ರು ಯಾವಾಗ್ಲೂ ಹೇಳ್ತಾ ಇದ್ರು, ಕ್ವಾಲಿಟಿ ಮೇಂಟೈನ್ ಮಾಡಬೇಕು. ಯಾವ ಕ್ವಾಲಿಟಿ ಮೇಂಟೈನ್ ಮಾಡ್ತಾರೋ ಆವಾಗ ಒಳ್ಳೆ ಲಾಭದಾಯಕವಾಗಿ ಡೈರಿ ಉದ್ಧಾರ ಆಗುತ್ತೆ. ಆ ಲಾಭ ಬಂದಿದ್ದು ಲಾಭವನ್ನು ನಿಮ್ಗೆ ಕೊಡ್ತಾರೆ. ಏನ್ ಎಷ್ಟು ಇಲ್ಲಿ ಎಷ್ಟು ದುಡ್ಡು ಬರುತ್ತೋ ಪರ್ಸೆಂಟೇಜ್ ಲೆಕ್ಕ ಈ ಬೋನಸ್ ರೂಪದಲ್ಲಿ ಅರವತ್ತೈದು ಪರ್ಸೆಂಟ್, ಅರವತ್ತೈದು ಪರ್ಸೆಂಟ್ ಅಲ್ವಾ, ಅರವತ್ತೈದು ಬೋನಸ್ ಕೊಡ್ತಾ ಇದ್ರು ಎಲ್ರಿಗೂ ವರ್ಷ ವರ್ಷ ಕೊಡ್ತಾರ ಕೊಡ್ತಾನೆ.
ಪ್ರತಿ ವರ್ಷ ದೀಪಾವಳಿಗಿದೆ, ಪ್ರತಿ ವರ್ಷ ದೀಪಾವಳಿ.
ಅರವತ್ತೈದು ಪರ್ಸೆಂಟ್ ನಿಮ್ಗೆ ಬಂದ್ಬಿಡುತ್ತೆ. ಇನ್ನು ಮಿಕ್ಕಿದ ಮೂವತ್ತೈದು ಪರ್ಸೆಂಟ್ ಅದು ನಿಮ್ಗೆ, ನಿಮ್ ಸೊಸೈಟಿಗೆ, ಬೇರೆ ಯಾರು ಎತ್ಕೊಂಡು ಹೋಗಲ್ಲ. ಇದನ್ನು ಒಳ್ಳೆ ರೀತಿಯಲ್ಲಿ ಉಪ- ಉಪಯೋಗಿಸ್ಕೊಳ್ಳಿ. ಮುಂದಿನ ದಿನಗಳಲ್ಲಿ ಒಂದು ಒಳ್ಳೆ ಕೊಲದೇವಿ ಅಂತಂದ್ರೆ ಬಿಲ್ಡಿಂಗ್ ಚೆನ್ನಾಗಿದೆ. ಕೊಲದೇವಿ ಡೈರಿ ಅಪ್ಪ ಅಂತಂದ್ರೆ ಒಂದು ಒಳ್ಳೆ ಹೆಸರು ಬರ್ಬೇಕು ಅಂತ ನಾನು ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೀನಿ. ಅದೇ ರೀತಿ ಮುಖ್ಯವಾಗಿ ಇನ್ಶೂರೆನ್ಸ್ ಪ್ರತಿಯೊಬ್ಬರು ಇನ್ಶೂರೆನ್ಸ್ ಮಾಡಿ, ಪ್ರತಿಯೊಂದು ಹಸುಗೂ. ಆ ಇನ್ಶೂರೆನ್ಸ್ ಮಾಡೋದ್ರಿಂದ ಈಗ ನೋಡಿ, ಮೊನ್ನೆ ಅರವತ್ತೆಪ್ಪತ್ತು ಸಾವಿರ ಇತ್ತು, ಈಗ ಎಂಬತ್ ಸಾವಿರ ಕಮಿಟಿ ತೀರ್ಮಾನ ತಗೊಂಡಿದ್ದಾರೆ. ಎಂಬತ್ ಸಾವಿರ ಕೊಡ್ತಾರೆ ಒಂದು ಹಸುಗೆ, ಎಂಬತ್ ಸಾವಿರ ರೂಪಾಯಿ. ನೀವು ಕೊಡೋದು ಸಾವಿರ ರೂಪಾಯಿ ವರ್ಷಕ್ಕೆ, ಒಕ್ಕೂಟದಿಂದ ಒಂದ್ ಸಾವಿರ ರೂಪಾಯಿ ಕೊಡ್ತಾರೆ. ಎರಡು ವರ್ಷ ಎರಡ್ ಸಾವಿರ ರೂಪಾಯಿ ಕಟ್ಟಿದಾಗ ಒಂದು ವರ್ಷ ಕಾಲ ನಿಮ್ಗೆ ಹಸು ಏನಾದ್ರು ಹೆಚ್ಚು ಕಡಿಮೆ ಆದ್ರೆ ಆರಾಮಾಗಿ ಎಂಬತ್ ಸಾವಿರ ರೂಪಾಯಿ ವಾಪಸ್ ಬರುತ್ತೆ. ಬಡವರು ಹಸು ತಗೋಬೇಕಂದ್ರೆ ಈಗ ಒಂದ್ ಲಕ್ಷ ಕಡಿಮೆ ಯಾವ್ದು ಬರಲ್ಲ, ಎಪ್ಪತ್ತೆಂಬತ್ತು ಒಂದ್ ಲಕ್ಷ ಮೇಲೆ. ಬಡವರು ಏನಾದ್ರು ಹಸು ಇನ್ಶೂರೆನ್ಸ್ ಕಟ್ಟದೇನೆ ಹಸು ಏನಾದ್ರು ಹೋದ್ರೆ ಮತ್ತೆ ಲಕ್ಷ ರೂಪಾಯಿ ಜಮಾ ಮಾಡಿ ಅವರು ಹಸು ತಗೊಳ್ಳೋದು ಯಾವಾಗ? ಹಸು ಕೊಂಡ್ಕೊಳ್ಳೋದು ಕಷ್ಟ ಬರುತ್ತೆ. ಇದನ್ನು ಸುಲಭವಾಗಿ ನೀವು ಇನ್ಶೂರೆನ್ಸ್ ಅಲ್ಲಿ ಮರೀದೆ ಎಷ್ಟು ಕಟ್ಟಿದಾರಪ್ಪ, ಎಷ್ಟು ಪರ್ಸೆಂಟ್ ಕಟ್ಟಿದಾರಪ್ಪ, ಎಷ್ಟು ಬಿಡು. ಸತ್ತೋದ್ರೆ ಹೆಚ್ಚು ಕಡಿಮೆ ಆದ್ರೆ ಆಮೇಲೆ ಹಣ ಏನೋ ನೋಡಿ ಹಣ ಅಂತಾರೆ, ಏನಾಗಲ್ಲ. ಮೊದ್ಲಾದ್ರೂ ತಚ್ಚಿ ಒಂದ್ ಇಪ್ಪತ್ತು ಸಾವಿರ ಕೊಡ್ತಿದ್ರು, ಈಗ ಅದು ಕೊಡಲ್ಲ. ಇನ್ಶೂರೆನ್ಸ್ ಕಟ್ಕೊಂಡ್ಬಿಡಿ ದಯವಿಟ್ಟು ಎಲ್ಲರೂ. ಕಟ್ಸ್ಬೇಕಪ್ಪ, ಎಲ್ರಿಗೂ ಹೇಳಿ ಕಟ್ಸ್ಬೇಕು. ಹಾ, ಎಲ್ರಿಗೂ ಹೇಳಿ ಕಟ್ಸ್ಬೇಕು, ಅದು ತುಂಬಾ ಒಳ್ಳೇದು ಬಡವ್ರಿಗೆ. ಈಗೇನು ಲಕ್ಷಾಧಿಪತಿಗಳು ಕೋಟ್ಯಾಧಿಪತಿಗಳು ಯಾರು ಹಸು ಹಾಲು ಹಾಕಲ್ಲ ಯಾರನ್ನು, ಎಲ್ಲ ಪಾಪ ಕೂಲಿ ಮಾಡೋರು, ಬಡ ರೈತರು, ಅವರು ಅವರೇ ಹಾಕೋರು. ದಯವಿಟ್ಟು ನೀನು ಅದನ್ನ ಕಂಪ್ಲೀಟ್ ಫುಲ್ಫಿಲ್ ಮಾಡು. ಅದಕ್ಕೆ ಬೇಕಾದ್ರೆ ನೀನು ನಮ್ಮ ಇವ್ರನ್ನ ಕರ್ಸ್ಬಿಟ್ಟು ಒಂದಿನ ಬೇಕಾದ್ರೆ ಒಂದು ಮೀಟಿಂಗ್ ಮಾಡೇ ಮುಗಿಸಪ್ಪ, ಯಾಕಂದ್ರೆ ತುಂಬಾ ಒಳ್ಳೇದು. ಆ ಈ ನಿಟ್ಟಿನಲ್ಲಿ ಹೇಳ್ತಾ ತಮ್ಮ ಡೈರಿಗೆ ಏನಾದ್ರು ಬೇಕಾದ್ರೆ ಕೇಳ್ಬೋದು. ಚಾಪ್ ಕಟ್ಟರ್ಸು ಮತ್ತೆ ಇದು ಯಾವ್ದು ಮ್ಯಾಟ್ಗಳು ಅಂತ ಹೇಳ್ತಿದ್ರೆ ಗೊತ್ತಿದೆ, ಪ್ರತಿಯೊಂದು ಡೈರಿಯಲ್ಲಿ ಅದೇ ಕೇಳ್ತಾ ಇದ್ದಾರೆ. ಮೂರು ವರ್ಷದಿಂದ ಕೊಟ್ಟಿಲ್ವಂತೆ. ಈ ವರ್ಷ ಮೋಸ್ಟ್ಲಿ ಈ ಜಿ ಬಿ ಎಂ ನಾಳೆ ಹೋಗುತ್ತೆ, ನಾಳೆ ನಾಳೆ ತಿಂಗಳಲ್ಲಿ ಕೊಡುವಂತ ವ್ಯವಸ್ಥೆ ಎಷ್ಟಾದ್ರೆ ಅಷ್ಟು ಮ್ಯಾಕ್ಸಿಮಮ್ ಕೊಡುವಂತ ವ್ಯವಸ್ಥೆ ಮಾಡ್ತೀನಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಇನ್ನೇನಾದ್ರೂ ಇದ್ರೆ ಕೇಳ್ಬೋದು. ಡೈರಿ ವಿಚಾರವಾಗಿ ಏನಾದ್ರು ಇದ್ರೆ ಕೇಳಿದ್ರೆ ಅದೇನೇ ಇರ್ಲಿ ಡೈರಿ ವಿಚಾರವಾಗಿ ನಾನು ಮಾಡ್ಕೊಡೋದು ರೆಡಿ ಇದ್ದೀನಿ ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತಾ ತಮ್ಮೆಲ್ರಿಗೂ ಮಾತಾಡಲು ಅವಕಾಶ ತಮ್ಮೆಲ್ರಿಗೂ ಒಂದು ನಾನು ಮಾತನ್ನ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.